ಕಾರ್ಮಿಕ ಸಂಘ ಹಾಗೂ ಭೂಮಿ ಮತ್ತು ವಸತಿ ಹಕ್ಕು ವಂಚಿತರ ಹೋರಾಟ ಸಮಿತಿಯ ಸಂಯೋಗದಲ್ಲಿ ನಡೀತಿರುವಂತಹ ಪೆಗ್ಗೋಳಿ ನಿವೇಶನ ಹೋರಾಟ ಇವತ್ತಿಗೆ ಮೂವತ್ತೈದನೇ ದಿವಸದ ಅಹೋರಾತ್ರಿ ಪ್ರತಿಭಟನೆ ಕಾರ್ಯಕ್ರಮ. ಇವತ್ತು ನಾವು ಇಲ್ಲಿ ಸೇರಿರುವಂಥ ಉದ್ದೇಶಗಳು, ಬಾಬಾ ಸಾಹೇಬ್ ಸಂವಿಧಾನ ಶಿಲ್ಪಿ ಭಾರತ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಏನಿವತ್ತು ತೀರೋದಂತ ದಿವಸ ಪರಿನಿರ್ವಾಣ ದಿನವನ್ನು ನಾವಿವತ್ತು ಏನು ಕರಾಳ ದಿನವಾಗಿ ಆಚರಿಸ್ತಿದ್ದೀವಿ. ಈ ಕರಾಳ ದಿನದ ಅಂಗವಾಗಿ ನಾವಿವತ್ತೇನು ಅವರು ಬಾಬಾ ಸಾಹೇಬ್ ಅವರ ಭಾವಚಿತ್ರಕ್ಕೆ ನಮನವನ್ನು ಸಲ್ಲಿಸುವ ಮೂಲಕ ಕಾರ್ಯಕ್ರಮವನ್ನು ಚಾಲನೆ ಮಾಡಬೇಕಾಗಿದೆ. ಇವತ್ತು ನಮ್ಮ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ನಮ್ಮ ನಗರದ ಸ್ಥಾಪಕರಾಗಿರುವಂಥ ಮೊನ್ನಪ್ಪನವರು ಏನು ಕಚೇರಿ ಕೆಲಸ ಹೋದ ಕಾರಣ ಬರಲು ಸ್ವಲ್ಪ ಲೇಟ್ ಆಗುತ್ತೆ ಅಂತ ಅವರು ಅಲ್ಲಿಂದ ಮೆಸೇಜ್ ಹಾಕಿದ್ದಾರೆ. ಆದ್ದರಿಂದ ಈ ಕಾರ್ಯಕ್ರಮವನ್ನು ನಾವೇ ಏನು ಅಲ್ಲಿ ಬೆಂಗಳೂರು ನಿವಾಸನವರ ಸಮಿತಿ ಏನಿದೆ ಮತ್ತು ನಾವೆಲ್ಲ ಸೇರಿ ಈ ಕಾರ್ಯಕ್ರಮ ನಡೆಸ್ಕೊ ನಡೆಸಬೇಕು ಅಂತ ನಾವು ಕೇಳಿಕೊಂಡ್ರು. ಅದಾಗಿ ಈ ಕಾರ್ಯಕ್ರಮಕ್ಕೆ ನಮಗೆ ಇಲ್ಲಿ ಆಗಮಿಸಿರುವಂತಹ ಪಾಲೆಮಾಡು ಕಾನ್ಸಿರಾಮ್ಜಿ ನಗರದ ಹೋರಾಟಗಾರರು ಮತ್ತು ನಮ್ಮ ಸಕ್ರಿಯ ನಾಯಕರಾಗಿರುವಂತಹ ಮಹಮ್ಮದ್ ಅವರು ಬಂದಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ಭೀಮ ಸ್ವಾಗತವನ್ನು ಬಯಸ್ತಿದ್ದೇನೆ. ಅದೇ ರೀತಿ ನಮ್ಮ ಪೆಗ್ಗೋಳಿ ನಿವೇಶನ ಹೋರಾಟದ ಅಧ್ಯಕ್ಷರಾಗಿರುವಂತಹ ಲೋಕೇಶ್ ಅವರು ಕೂಡ ಆಗಮಿಸಿದ್ದಾರೆ, ಅವರು ಕೂಡ ಭೀಮ ಸ್ವಾಗತವನ್ನು ಬಯಸ್ತಿದ್ದೇನೆ. ಹಾಗೆ ಪೆಗ್ಗೋಳಿ ನಿವೇಶನ ಹೋರಾಟ ಸಮಿತಿಯ ಕಾರ್ಯದರ್ಶಿ ಆಗಿರುವಂತಹ ಚೋಂದಮ್ಮನವರು ಕೂಡ ಆಗಮಿಸಿದ್ದಾರೆ, ಅವರು ಕೂಡ ಭೀಮ ಸ್ವಾಗತವನ್ನು ಬಯಸ್ತಿದ್ದೇನೆ. ಹಾಗೆ ಉಪಾಧ್ಯಕ್ಷರಾಗಿರುವಂತಹ ಸುಜಾತ ಅವರಿಗೂ ಕೂಡ ನಿಮ್ಮೆಲ್ಲರ ಪರವಾಗಿ ಭೀಮ ಸ್ವಾಗತವನ್ನು ಬಯಸ್ತಿದ್ದೇನೆ. ಹಾಗೆ ನೆರೆದಿರುವಂತಹ ಪೆಗ್ಗೋಳಿ ನಿವೇಶನ ಹೋರಾಟ ಸಮಿತಿಯ ಸದಸ್ಯರುಗಳಿಗೂ ಕೂಡ ಭೀಮ ಸ್ವಾಗತವನ್ನು ಬಯಸ್ತೇನೆ. ಹಾಗೆ ಆಗಮಿಸಿರುವಂತಹ ನನ್ನೆಲ್ಲ ಫಲಾನುಭವಿಗಳು ಮತ್ತು ಇವತ್ತು ಆಗಮಿಸಿರುವಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಏನು ನಾವು ಕೂಡ ಅಲ್ಲಿ ಭಾಗವಹಿಸ್ತೀವಿ ಅಂತ ಆಗಮಿಸಿರುವಂತಹ ಮಹಿಳೆಯರಿಗೂ ಕೂಡ ಎಲ್ಲ ಮತ್ತು ಆಗಮಿಸಿದ ಎಲ್ಲರಿಗೂ ಕೂಡ ಭೀಮ ಸ್ವಾಗತವನ್ನು ಬಯಸ್ತೇನೆ. ಹಾಗೆ ಕುಂಬುಲ್ದಾಲ್ ಗ್ರಾಮದಿಂದ ಬಂದಿರುವಂತಹ ನನ್ನ ಬಳಗದ ಕುಂಬುಲ್ದ ಸ್ನೇಹಿತರಾಗಿರುವಂತಹ ಅವರು ಕೂಡ ಆಗಮಿಸಿದ್ದಾರೆ, ಅವರು ಕೂಡ ಭೀಮ ಸ್ವಾಗತವನ್ನು ಬಯಸ್ತಿದ್ದೇನೆ. ಈಗ ಮೊದಲನೇದಾಗಿ ಮೊದಲನೇದಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ದೀಪವನ್ನು ಬೆಳಗಿಸುವ ಮೂಲಕ ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಬೇಕಾಗಿ ಪಾಲೆಮಾಡು ಹೋರಾಟಗಾರರಾಗಿರುವಂಥ ನಮ್ಮ ನಾಯಕರಾಗಿರುವಂಥ ಮಹಮ್ಮದವರನ್ನು ಕೇಳಿಕೊಳ್ತೇನೆ ಮತ್ತು ಸಮಿತಿಯ ಅಧ್ಯಕ್ಷರಾಗಿರುವಂಥ ಲೋಕೇಶ್ ಹಾಗೂ ತಂಡದವರು ದೀಪ ಬೆಳಗಿಸುವ ಮೂಲಕ ಈ ಕರಾಳ ದಿನದ ಏನು ಬಾಬಾ ಸಾಹೇಬ್ ನೆನೆಸುವಂತಹ ಒಂದು ಕಾರ್ಯಕ್ರಮವನ್ನು ನಡೆಸಿಕೊಳ್ಬೇಕಾಗಿ ತಮ್ಮಲ್ಲಿ ಅತಿ ವಿನಯದಿಂದ ಕೇಳಿಕೊಳ್ತೀನಿ.
ಹಂಗೆ ಹಾಂ.
ಎಲ್ಲಿ ಹಚ್ಚಿಕೊಳ್ಳಲ್ಲ.
ಅರವತ್ತೆಂಟನೆಯ ಏನು ಪುಣ್ಯ ಸ್ಮರಣೆಯನ್ನು ಮಾಡ್ತಿದ್ವಿ. ನಾನೇನು ಅದರ ಅದರ ಬಗ್ಗೆ ಹೆಚ್ಚಿನಾಗಿ ಮಾತ್ರ ನಾನು ಕಲ್ತಿಲ್ಲ, ಚಿಕ್ಕದಾಗಿ ಗೊತ್ತಿದೆ ಅಷ್ಟೇ. ಬಾಬಾ ಸಾಹೇಬ್ ಎಂಬ ಶಕ್ತಿ ನಮ್ಮ ಇಲ್ಲಿ ಏನು ನಮ್ಮ ಭಾರತ ದೇಶದಲ್ಲಿ ಹುಟ್ಟದಿದ್ದರೆ ಇದ್ದಿದ್ದಲ್ಲಿ ಪಕ್ಷದಲ್ಲಿ ನಾವು ಇವತ್ತು ಈ ಹೋರಾಟವನ್ನು ಮಾಡಲು ಸಾಧ್ಯವಿರ್ತಿದ್ದಿಲ್ಲ. ಬಾಬಾ ಸಾಹೇಬರ ಋಣ ಇದೆಯಲ್ಲ, ಆ ಋಣದಿಂದ ನಾವು ಇವತ್ತು ಈ ಒಂದು ಏನು ಹೋರಾಟದ ಒಂದು ವೇದಿಕೆ ಇದೆ. ಬಾಬಾ ಸಾಹೇಬ್ ಏನು ಸಾವಿರದ ಒಂಬೈನೂರ ಸಾವಿರದ ಎಂಟುನೂರ ತೊಂಬತ್ತೊಂದರಲ್ಲಿ ಜನಿಸಿದಂತಹ ನಮ್ಮ ಬಾಬಾ ಸಾಹೇಬ್ ಅವರು ನಮ್ಮ ದಲಿತರ ಜ್ಯೋತಿ ಹಾಗೂ ಭಾರತಕ್ಕೆ ಸಂವಿಧಾನ ಬರೆದುಕೊಟ್ಟಂತಹ ಮಹಾಚೇತನ. ಆ ಸಂವಿಧಾನ ಕೂಡ ಎಲ್ಲ ಎಲ್ಲ ಜಾತಿ ಎಲ್ಲ ಧರ್ಮದಲ್ಲಿಯೂ ಕೂಡ ಸಮಾನತೆಯಾಗಿ ಬರೆದಂತಹ ಆ ಸಂವಿಧಾನ. ಆ ಸಂವಿಧಾನನು ಬಾಬಾ ಸಾಹೇಬ್ ಅಲ್ಲದೆ ಬೇರೆ ಯಾರ ಬೇರೆ ಯಾರಾದರೂ ಪಕ್ಷದಲ್ಲಿ ಬರೆದಿದ್ದರೂ ಕೂಡ ನಮಗೆ ಈ ರಕ್ಷಣೆ ಅಂತೂ ಇರ್ತಿರ್ಲಿಲ್ಲ. ನೋಡಿ, ಈಗ ನಿಮಗೆ ಈಗಲೇ ಗೊತ್ತಿದೆ, ಬಾಬಾ ಸಾಹೇಬರು ಬರೆದುಕೊಟ್ಟಂಥ ಸಂವಿಧಾನ ಇದ್ದರೂ ಕೂಡ ನಾವು ಇವತ್ತು ಈ ದೇಶವನ್ನು ಆಳ್ತಿರುವಂಥ ಪಕ್ಷಗಳು ಬೇರೆ ವಿರುದ್ಧ ನಮ್ಮ ಏನು ಮನುವಾದಿಗಳೇನಿದ್ದಾರೆ ಅವರು ಆಳ್ತಿರುವಂಥ ಪಕ್ಷಗಳಿಂದಾಗಿ ನಾವು ಇವತ್ತು ನಮ್ಮ ಏನು ಸಂವಿಧಾನ ಜಾರಿಯಾಗಿಲ್ಲ. ಆ ಜಾರಿ ಆಗಿಲ್ಲ ಎಂಬ ಕಾರಣಕ್ಕೆ ನೋಡಿ, ಉದಾಹರಣೆಗೆ ನಾವು ಇಲ್ಲಿ ಹೋರಾಟ ಮಾಡ್ತಿರುವಂತಹ ಒಂದು ನಾವು ಹೋರಾಟ ಮಾಡ್ತಿರುವಂಥ ಇದೇ ಕಾರಣ. ಅದಕ್ಕಾಗಿ ಮತ್ತು ಇದರ ಬಗ್ಗೆ ನನಗೆ ತುಂಬ ಹೆಚ್ಚಿಗೆ ಮಾತ್ರ ಬರಲ್ಲ ಬರಲ್ಲ ಅಂತಲ್ಲ, ಅದರ ಸ್ಟಡಿ ಆಗಿಲ್ಲ. ಇದರ ಬಗ್ಗೆ ವಿವರವಾಗಿ ನಮ್ಮ ಪಾಳೆ ಮಾಡು ಹೋರಾಟಗಾರರಾಗಿರುವಂಥ ಮಹಮ್ಮದ್ ಅವರು ಒಂದೆರಡು ಮಾತರ ಬಗ್ಗೆ ಸಭೆಯನ್ನು ಉದ್ದೇಶಿಸಿ ಮಾತಾಡ್ತಾರೆ. ಒಂದೆರಡು ಮಾತರ ಬಗ್ಗೆ ಮಹಮ್ಮದರಲ್ಲಿ ಕೇಳ್ಕೊಳ್ತಿದ್ದೇನೆ.
ಜೈ ಭೀಮ್.
ಹಾಂ ಹಾಂ
ಏನು ನಿವೇಶನ ಹೋರಾಟ ಸಮಿತಿ ಪೆಗ್ಗೋಳಿ ಇದು ಇವರ ಆಶ್ರಯದಲ್ಲಿ ಇವತ್ತೇನು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನಮ್ಮನ್ನು ಕಳ್ಕೊಂಡ ಒಂದು ದಿನ ಇವತ್ತು. ಕೇವಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಜಾತಿಗೆ ಅಥವಾ ಒಂದು ವರ್ಗಕ್ಕೆ ಸೀಮಿತವಾದ ಒಬ್ಬ ವ್ಯಕ್ತಿತ್ವ ಇರುವಂಥ ವ್ಯಕ್ತಿಯಲ್ಲ.
ಸಭೆ ಮಾಡ್ಕೊಳ್ಳ.
ಅವರು ಏನು ಸಂವಿಧಾನವನ್ನು ಬರೆದಿದ್ದಾರೆ, ಇವತ್ತು ನಾನಾ ಕಡೆಗಳಲ್ಲಿ ಹೋರಾಟ ಮಾಡ್ತಿರುವ ಅಂಬೇಡ್ಕರ್ ಅವರ ಒಂದು ಶಕ್ತಿ. ಇವತ್ತು ಏನು ಪೈಸಾರಿ ಜಾಗ ಇದೆ ಅಥವಾ ಇನ್ನೂ ಯಾವುದೋ ಒಂದು ಜಾಗಗಳಿದೆ, ಇಲ್ಲಿ ನಾವು ನುಗ್ಗಲಿಕ್ಕೆ ನಮಗೆ ಇರುವಂತಹ ಒಂದು ದಾರಿ ಅಂದರೆ ಅಂಬೇಡ್ಕರ್ ಅವರು ಬರೆದಂತಹ ಒಂದು ಸಂವಿಧಾನ. ಈ ಸಂವಿಧಾನವನ್ನು ರಚನೆ ಮಾಡಲಿಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಾಂಗ್ರೆಸ್ ಪಕ್ಷದಲ್ಲಿ ಮುಂಬೈನಿಂದ ಸ್ಪರ್ಧೆ ಮಾಡ್ತಾರೆ ಲೋಕಸಭೆಗೆ. ಅವತ್ತಿನ ಕಾಂಗ್ರೆಸ್ ಪಕ್ಷ ಇವರನ್ನು ಒಂದು ಕ್ಯಾಂಡಿಡೇಟ್ ಆಗಿ ಮುಂಬೈನಿಂದ, ಮಹಾರಾಷ್ಟ್ರದಿಂದ ಲೋಕಸಭೆಗೆ ಆಯ್ಕೆ ಆಗಬೇಕಾಗಿತ್ತು. ಆದರೆ ಮನುವಾದಿಗಳ ಒಂದು ತಂತ್ರದಿಂದ ಅವರನ್ನು ಸೋಲಿಸಿದರು. ಅಲ್ಲೂ ಕೂಡ ಅಂಬೇಡ್ಕರ್ ಅವರು ಸಂವಿಧಾನವನ್ನು ರಚನೆ ಮಾಡಲಿಕ್ಕೆ ಅಥವಾ ಪಾರ್ಲಿಮೆಂಟಿಗೆ ಪ್ರವೇಶ ಮಾಡಲಿಕ್ಕೆ ಇವರಿಗೆ ಅವಕಾಶ ಆಗಲಿಲ್ಲ. ನಂತರ ದಿನಗಳಲ್ಲಿ ಇವರು ಛಲ ಬಿಡದೆ ಏನು ಸಂವಿಧಾನ ಇದೆ, ಏನು ಸಾಮಾನ್ಯ ಒಬ್ಬ ಸಾಮಾನ್ಯ ವ್ಯಕ್ತಿಯಿಂದ ಶ್ರೀಮಂತ ವ್ಯಕ್ತಿಯವರಿಗೂ ಸಮಾನವಾದ ಹಕ್ಕುಗಳನ್ನು ಕೊಡಬೇಕು ಅಂತೇಳಿ ಇವತ್ತಿನ ಬಾಂಗ್ಲಾ ಬಾಂಗ್ಲಾದೇಶ ಆಗ ನಮ್ಮ ಭಾರತ ದೇಶದ ಹೊಂದಾಣಿಕೆಯ ಒಂದು ದೇಶವಾಗಿತ್ತು. ಆ ಬಾಂಗ್ಲಾದೇಶದಿಂದ ಅವತ್ತಿನ ಕೆಲವು ಪಕ್ಷಗಳು, ಮುಸ್ಲಿಂ ಸಂಘಟನೆಗಳು ಅಥವಾ ಇನ್ನು ದಲಿತ ಸಂಘಟನೆಗಳು, ಎಲ್ಲ ಸಂಘಟನೆಗಳು ಸೇರಿ ಇವರನ್ನ ಪಾರ್ಲಿಮೆಂಟಿಗೆ ಆಯ್ಕೆ ಮಾಡಿ ಸಂವಿಧಾನವನ್ನು ಪಾರ್ಲಿಮೆಂಟಿನಲ್ಲಿ ಏನು ರಚನೆ ಆಗಿದೆ. ಈ ರಚನೆ ಈ ಯಾಕೆ ರಚನೆ ಆಗಿದೆ ಅಂತ ಕೇಳಿದರೆ, ಇವತ್ತಿನ ವ್ಯವಸ್ಥೆಗಳು ಹೇಗಿದೆ ಅಂತ ಕೇಳಿದರೆ, ನಮಗೆ ಕೇವಲ ನಾವು ಇವತ್ತು ಇಲ್ಲಿ ಕೂತು ಕೇಳ್ತಿರುವಂಥದ್ದು ಮೂರು ಮುಕ್ಕಾಲು ಸೆಂಟು ಜಾಗ. ನಾವು ಅರ್ಹತೆ ಪಡೆದಿರೋರು ಏನು ಶ್ರೀಮಂತರಿಗೆ ಎಷ್ಟು ಆಸ್ತಿ ಇದೆ ಅಷ್ಟೇ ಆಸ್ತಿಗಳನ್ನು ನಮಗೆ ಕೊಡಬೇಕು, ಸಮಾನವಾಗಿ ಹಂಚಿಕೆ ಮಾಡಬೇಕು. ಇದು ಅಂಬೇಡ್ಕರ್ ಅವರ ಸಂವಿಧಾನ ಮತ್ತು ಅವರು ಹಕ್ಕನ್ನು ಚಲಾ ಚಲಾವಣೆ ಮಾಡಬೇಕು ಅಂತೇಳಿ ತಿಳಿಸಿದಂತಹ ಸಂವಿಧಾನ ಏನು ಅಂತ ಕೇಳಿದರೆ ಸಮಾನವಾದ ಹಕ್ಕು. ಇವತ್ತು ಎಲ್ಲೂ ಕೂಡ ಸಮಾನವಾದ ಹಕ್ಕುಗಳಿಲ್ಲ. ಯಾವ ಕ್ಷೇತ್ರದಲ್ಲೇ ನೋಡಿದ್ರು ಇವತ್ತು ರಿಸರ್ವೇಷನ್ ಪಾಸ್ ಆಗಿದೆ. ರಿಸರ್ವೇಷನ್ ಹೇಗಿದೆ ಅಂತ ಕೇಳಿದರೆ, ಒಂದು ಹತ್ತರಲ್ಲಿ ಮೂರು ಪರ್ಸೆಂಟು ದಲಿತರಿಗೆ, ಎರಡು ಪರ್ಸೆಂಟು ಮುಸಲ್ಮಾನರಿಗೆ, ಎರಡು ಪರ್ಸೆಂಟು ಇತರ ಜಾತಿಗಳಿಗೆ, ಏಳು ಪರ್ಸೆಂಟು ಮನುವಾದಿಗಳಿಗೆ. ಈ ರೀತಿಯ ರಿಸರ್ವೇಷನ್ಗಳನ್ನು ಇವತ್ತು ಇವತ್ತಿನ ಎಲ್ಲ ವ್ಯವಸ್ಥೆಗಳು ಆಗ್ತದೆ. ಕಾರಣ ಏನು ಅಂತ ಕೇಳಿದರೆ, ನಾವು ಏನು ನಾವು ಬಡವರಾಗಿದ್ದೀವಿ, ನಮ್ಮಲ್ಲಿ ಶಿಕ್ಷಣವಿಲ್ಲ, ನಾವು ಹಕ್ಕುಗಳನ್ನು ಕೇಳೋದ್ರಲ್ಲಿ ಹಿಂಜ ಹಿಂಜರಿತಿದ್ದೀವಿ. ಈಗ ಇತ್ತೀಚೆಗೆ ನಾವು ನಾವೇ ನೋಡ್ಬೋದು, ಯಾಕೆಂತೇಳಿದ್ರೆ ಅಂಬೇಡ್ಕರ್ ಅವರ ಬಗ್ಗೆ ಬಹಳ ತಿಳು ತಿಳುವಳಿಕೆ ನಾವು ಕಲಿತವರಲ್ಲ, ಆದರೂ ಕೂಡ ಅಂಬೇಡ್ಕರ್ ಅವರ ಬಗ್ಗೆ ಬಹಳ ಸ್ಪಷ್ಟವಾಗಿ ನಾವು ತಿಳುವಂಥ ಅನೇಕ ಪುಸ್ತಕಗಳಿದೆ.
ಅದನ್ನು ಓದಬೇಕಾಗಿದೆ. ಕಾರಣ ಅಂತ ಹೇಳಿದ್ರೆ, ಅಂಬೇಡ್ಕರ್ ಅವ್ರನ್ನ ಒಂದು ಸಮುದಾಯಕ್ಕೆ ಸೀಮಿತವಾದ ವ್ಯಕ್ತಿಗಳಾಗಿದ್ದಾರೆ. ಯಾಕೆಂತ ಕೇಳಿದ್ರೆ, ಇಲ್ಲಿ ಏನು ಹೋರಾಟ ಮಾ ಈಗ ನಾವು ಏನು ಹೋರಾಟ ಮಾಡ್ತಿದ್ದೀವಿ, ಅಲ್ಲೊಂದು ಅಂಬೇಡ್ಕರ್ ಫೋಟೋ ಇಟ್ಟರೆ ಅಥವಾ ಅಂಬೇಡ್ಕರ್ ಅವರ ಭಾವಚಿತ್ರವನ್ನು ಅಳವಡಿಸಿದರೆ ಅದು ದಲಿತರ ಚಳವಳಿ ಅಥವಾ ಇನ್ನೂ ಯಾವುದೋ ಒಂದು ಜಾತಿಯ ಚಳವಳಿಯ ಹೊರತು ಅದು ಸಾಂಪ್ರದಾಯಿಕವಾಗಿ ಎಲ್ಲ ವರ್ಗದ ಒಂದು ಚಳವಳಿ ಅಂತ ಯಾರೂ ಕೂಡ ಹೇಳಲ್ಲ. ಇವತ್ತು ಎಲ್ಲ ಜಾತಿಯಲ್ಲೂ ಎಲ್ಲ ಜಾತಿ ವ್ಯವಸ್ಥೆ ಹೇಗಿದೆ ಅಂತ ಕೇಳಿದ್ರೆ, ಈ ಮನುವಾದಿಗಳು ನಮ್ಮನ್ನು ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ, ಒಂದೊಂದು ಜಾತಿಗಳನ್ನು ಒಂದೊಂದು ಕಡೆ ಇಟ್ಕೊಂಡಿದ್ದಾರೆ. ಇವತ್ತು ನಮ್ಮ ಬಡವರು ವಾಸಿಸುವಂಥ ಜಾಗವನ್ನು ನಾವು ಬಹಳ ಸ್ಪಷ್ಟವಾಗಿ ಹೇಳ್ತೀವಿ, ಅದು ಕಾಲೋನಿ. ಇನ್ನು ಇನ್ನೊಂದು ಜಾಗಕ್ಕೆ ಹೋದರೆ ಅದೊಂದು ಸ್ಮೆಲ್ ಸ್ಲಮ್ಮು. ಈ ಥರ ನಮ್ಮನ್ನು ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ, ಒಂದೊಂದು ಕಾಲೋನಿಗಳಲ್ಲಿ ವ್ಯವಸ್ಥೆಗಳನ್ನು ಮಾಡಿದ್ದಾರೆ. ಕಾರಣ ಏನಂತಂದರೆ, ನಾವು ಎಲ್ಲಿಯಾದರೂ ವಿದ್ಯಾಭ್ಯಾಸ ಮಾಡಿ ನಾವು ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳನ್ನು ಅಳವಡಿಸಿಕೊಂಡು ನಾವೇನಾದರೂ ಸದ್ ಸಂವಿಧಾನವನ್ನು ತಿಳ್ಕೊಂಡ ಪಕ್ಷದಲ್ಲಿ ನಮ್ಮನ್ನು ಈ ಏನು ನಾವು ಕೇಳ್ತಿದ್ದೀವಿ, ನಮ್ಮ ಹಕ್ಕನ್ನು ನಾವು ಕೇಳ್ತೀವಿ ಅಂತ ಒಂದೇ ಒಂದು ಉದ್ದೇಶದಿಂದ ನಮ್ಮನ್ನು ದೂರ ಇಟ್ಟಿದ್ದಾರೆ. ಅದಕ್ಕೆ ನಿಮ್ಮ ಮೂರ್ನಾಡು ಗ್ರಾಮ ಪಂಚಾಯತಿ ಇತ್ತೀಚಿನ ಗ್ರಾಮ ಪಂಚಾಯಿತಿಯಲ್ಲಿ ಆದಂಥ ವ್ಯವಸ್ಥೆಗಳೇ ನಿಮಗೆ ಸಾಕ್ಷಿ. ಇಲ್ಲಿ ನಾನು ಸಭೆಯಲ್ಲಿ ಮಾತಾಡಿದೆ, ಈ ಇರುವಂಥ ಜನಗಳು ಯಾರು ಕೂಡ ಇಲ್ಲಿ ಇರಲ್ಲ, ಕೇವಲ ವ್ಯಕ್ತಿಗಳು ಬಾಕಿ ಆಗ್ತೀರಿ. ಕಾರಣ ಏನಂತ ಹೇಳಿದ್ರೆ, ನಮಗೆ ಇದರ ಬಗ್ಗೆ ಬಹಳ ಸ್ಪಷ್ಟವಾಗಿ ಗೊತ್ತಿದೆ. ಇನ್ನೂ ಜನಗಳು ಈ ನಮ್ಮ ಈ ಮನುವಾದಿಗಳು ಏನು ಮಾಡ್ತಾರೆ ನಮ್ಮನ್ನ ಅಂತ ಹೇಳಿದರೆ, ನಾವು ಎಲ್ಲಿ ಏನು ತಿಳ್ಕೊಳ್ತೀವಿ ಆ ತಿಳ್ಕೊಳ್ಳೋಕೆ ಬಿಡೋದೇ ಇಲ್ಲ. ಪಂಚಾಯತಿ ವ್ಯಾಪ್ತಿಯಿಂದ ಮನೆ ಕೊಡ್ತೀವಿ ಅಥವಾ ಜಾಗ ಕೊಡ್ತೀವಿ. ನನ್ನ ನಾನು ಈ ಈ ನಿಂತವರಲ್ಲಿ ಒಂದು ಪ್ರಶ್ನೆಯನ್ನು ಮಾಡ್ತಾ ಇದ್ದೀನಿ. ಯಾವುದಾದರೂ ಗ್ರಾಮ ಪಂಚಾಯಿತಿಗಳು ಇಲ್ಲಿಯವರೆಗೆ ಜಾಗ ಕೊಟ್ಟಿದ್ದು ಯಾವುದಾದ್ರೂ ಇದೆಯಾ? ನವಗ್ರಾಮ ಬಿಟ್ಟು ಪೈಸಾರಿ ಜಾಗವನ್ನು ಕೊಟ್ಟಿದ್ದು ಎಲ್ಲಾದರೂ ಇದೆಯಾ? ಕಾರಣ ಏನಂತ ಕೇಳಿದ್ರೆ, ಇವರ ವ್ಯವಸ್ಥೆಗಳು ಅಷ್ಟು ಚೆನ್ನಾಗಿದೆ. ಯಾಕೆಂತ ಹೇಳಿದ್ರೆ, ನಮ್ಮನ್ನು ಆಡು ಆಳ್ವಿಕೆ ಮಾಡುವವರು ಯಾರು? ನಮ್ಮನ್ನು ಆಳ್ವಿಕೆ ಮಾಡುವವರು ಶ್ರೀಮಂತ ವರ್ಗದವರು. ನಮಗೆ ಯಾವುದೇ ರೀತಿಯ ಅಧಿಕಾರವನ್ನು ಚಲಾವಣೆ ಮಾಡುವಂಥ ವ್ಯವಸ್ಥೆಗಳಿಲ್ಲ. ಇವತ್ತು ನೀವೆಲ್ಲ ಕೂಡ ಇಲ್ಲಿ ಏನು ನಿವೇಶನ ಬೇಕು ಅಂತ ನೀವು ಬಂದಿದ್ದೀರಿ. ಈ ನಿವೇಶನವನ್ನು ನೀವು ಪಡೆಯೋದಕ್ಕೆ ಮಣ್ಣಪ್ಪನವರೊಬ್ಬ ಸಾಕ್ಷಿ. ಕಾರಣ ಅಂತ ಹೇಳಿದ್ರೆ, ಅವರು ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳು ಮತ್ತು ಅವರ ಸಂವಿಧಾನವನ್ನು ಸ್ಪಷ್ಟವಾಗಿ ಗೊತ್ತಿರುವಂತಹ ವ್ಯಕ್ತಿ ಅಂತ ಹೇಳಿದ್ರೆ, ಈ ಇತ್ತೀಚಿನ ಈ ನಮ್ಮ ಒದ್ದೂರು ಗ್ರಾಮ ಪಂಚಾಯತಿ ಮತ್ತು ಮೂರ್ನಾಡು ಗ್ರಾಮ ಪಂಚಾಯತಿ ನೋಡುವುದಾದರೆ ಬಹಳ ಸ್ಪಷ್ಟವಾಗಿ ಅವರಿಗೆ ಈ ವಿಚಾರಗಳು ಗೊತ್ತಿದೆ. ಈ ಜಾಗದ ವಿಚಾರಗಳು, ಪೈಸಾರಿ ಜಾ ಲ್ಯಾಂಡ್ಗಳ ವಿಚಾರಗಳು, ಹಕ್ಕುಗಳನ್ನು ಹೇಗೆ ಪಡೆಯಬೇಕು ಅಂತ ಇರೋದನ್ನು ಅವರಿಗೆ ಸ್ಪಷ್ಟವಾಗಿ ಗೊತ್ತಿದೆ. ಆದುದರಿಂದ ಅವರು ಇತ್ತೀಚಿನ ನಾನು ಹೆಚ್ಚಿನ ಅಂಶ ಹತ್ತು ಇಪ್ಪತ್ತು ವರ್ಷಗಳು ಅವರ ನಾನೊಂದಿಗೆ ಎಲ್ಲ ರೀತಿಯ ಪ್ರತಿಭಟನೆಗಳು, ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದವನು. ನಾನು ಇತ್ತೀಚಿನ ಒಂದು ಒಂದು ಎರಡು ವರ್ಷದ ಹಿಂದೆ ನಾನು ನಾವು ಕಿರಣ ಮತ್ತು ನಾವೊಂದು ಟೀಮ್ಗಳು ಚೀಪೆ ಕಾಡು ಬೈಸಾರಿ ಅಂತ ಏನು ಹಮ್ಮತ್ತಿ ಹಮ್ಮತ್ತಿಯಿಂದ ಒಳಗಡೆ ಅಲ್ಲ ಚೀಪೆ ಕಾಡು ಬೈಸಾರಿ ಅಂತೇಳಿ ಒಂದು ಜಾಗಕ್ಕೆ ಹೋಗಿದ್ದೆವು. ಮಲಯಾಳಿಗಳಿದ್ದಾರೆ, ಎಲ್ಲ ಜಾತಿಗಳಿದ್ದಾರೆ. ಒಟ್ಟು ಒಂದು ಐವತ್ತರಿಂದ ನಲವತ್ತರಿಂದ ಐವತ್ತು ಕುಟುಂಬಗಳಿದೆ. ಅಲ್ಲಿ ಅವರಿಗೆ ಕುಡಿಯುವ ನೀರಿನ ವ್ಯವಸ್ಥೆಗಳಿಲ್ಲ, ಹಕ್ಕುಪತ್ರಗಳಿಲ್ಲ. ಹಾಗೆ ನಮ್ಮ ನಮ್ಮನ್ನು ಈ ಸಂಘಟನೆಯಲ್ಲಿ ನಮ್ಮ ನಮ್ಮ ಜೊತೆಗೆ ಮಾತಾಡಿದಾಗ ನಾವು ಅಲ್ಲಿ ಆ ಜಾಗಕ್ಕೆ ಬರ್ತೀವಿ, ಅಲ್ಲಿ ಏನು ವ್ಯವಸ್ಥೆಗಳು ಬೇಕು ಅದನ್ನು ನಾವು ಮಾಡಿಕೊಡ್ತೀವಿ ಅಂತೇಳಿ ನಾವು ಒಂದು ದಿನ ಒಂದು ಟೀಮ್ ನಾವು ಹೋಗಿದ್ದೆವು ಮಲ್ಲಪ್ಪನವರ ನೇತೃತ್ವದಲ್ಲಿ. ಅಲ್ಲಿ ರಾತ್ರಿ ಒಂದು ಮನೆಯಲ್ಲಿ ಒಂದು ಸಭೆಯನ್ನು ಮಾಡಿದೆವು. ಸಭೆಯನ್ನು ಮಾಡಿದಂಥ ಸಂದರ್ಭದಲ್ಲಿ ಈ ನೀರಿನ ವ್ಯವಸ್ಥೆ ಬಗ್ಗೆ ಕೇಳಿದಾಗ ಅವ್ರು ಏನು ಹೇಳ್ತಾರೆ ಅಂತೇಳಿ, ಇಲ್ಲಿನ ಶ್ರೀಮಂತರು ಒಂದು ಬೋರ್ವೆಲ್ ಒರೆ ತೆಗೀಲಿಕ್ಕೂ ನಮ್ಮನ್ನು ಬಿಡ್ತಾ ಇಲ್ಲ, ಒಂದು ಬೋರ್ವೆಲ್ ತೆಗೀಲಿಕ್ಕೆ ನಮ್ಮನ್ನು ಬಿಡ್ತಾ ಇಲ್ಲ. ಕಾರಣ ನಮ್ಮ ತೋಟದಿಂದ ಅಥವಾ ನಮ್ಮ ಬಾವಿಯಿಂದ ಅವರು ನೀರು ತೆಗಿಬೇಕು. ಯಾಕೆಂತ ಕೇಳಿದರೆ ನಾಳೆ ಅವನು ಕೆಲಸಕ್ಕೆ ಹೋಗಿಲ್ಲ ಅಂದರೆ ಇವನಿಗೆ ನೀರು ತೆಗಿಯಕ್ಕೆ ಬಿಡಲ್ಲ. ಈ ವ್ಯವಸ್ಥೆಗಳು ಇಲ್ಲಿ ಪಕ್ಕದಲ್ಲಿ ಒಂಟಿ ಅಂಗಡಿ ಅಮ್ಮತಿ ಮಾಚಿಕ ಚೀಪಕಾಡ ಪೈಸರಿ ಅಂತೇಳಿ ಅಲ್ಲಿಂದ ನಾವು ಅದನ್ನ ಮಾತಾಡಿದಾಗ ಅವ್ರ ಹತ್ರ ಎಲ್ಲ ಒಂದು ಕೆಲಸ ಮಾಡಿ, ನೀವು ನಮ್ಮ ಜೊತೆ ಬನ್ನಿ, ನಿಮಗೆ ಹಕ್ಕುಪತ್ರವನ್ನು ಕೊಡಿಸ್ತೀವಿ, ನಿಮಗೆ ನೀರಿನ ವ್ಯವಸ್ಥೆಯನ್ನು ಮಾಡ್ತೀವಿ. ಅಂಗನವಾಡಿ ಇದೆ, ಸೊಸೈಟಿ ಇದೆ, ಎಲ್ಲ ಇನ್ನೂ ಇದೆ, ಆದರೆ ನೀರು ಕುಡಿಯುವ ನೀರಿಲ್ಲ, ಹಕ್ಕುಪತ್ರಗಳಿಲ್ಲ. ಇದೆರಡೇ ಅವರಿಗೆ ಸಿಗಬೇಕಾಗಿರುವಂಥದ್ದು. ಅಲ್ಲಿಂದ ಮಾತನಾಡಿದಾಗ ಅವರು ಒಪ್ಕೊಂಡು.